ಮಗ ಹಿಡ್ಕೊ ಹಿಡ್ಕೊ ಹಿಡ್ಕೊ. ಅಯ್ಯೋ, ಬತ್ತ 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 ಬತ್ತವೆ. ಅಯ್ಯೋ ಅಯ್ಯೋ ಅಯ್ಯೋ, ಗಂಡಸುಗಳಾರೆ ಬರ್ಬೇಕು ತಾನೆ, ಗಂಡಸುಗಳಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಒಸಿ ಮೀನಿದಾವ, ಒಸಿ ಮೀನಿದಾವ. ಓಡು ಓಡು ಓಡು.
ಯಾಕ ಸಿಕ್ಕವ ಇವು? ಸಿಕ್ಕವ ಹಿಂಗೊಳಗವು? ಅಯ್ಯೋ, ತಾಳ್ ತಾಳ್ ತಾಳು, ನಾನು ಮನೇಲೆ ಇದ್ದ ಗಡ್ಡೆಗಳು ಕರ್ಕ ಬಂದ್ಬಿಡ್ಬೇಕಿತ್ತು. ಅಯ್ಯೋ ಅಯ್ಯೋ ಅಯ್ಯೋ, ಒಸಿ ಮೀನಿದಾವ, ಮಸ್ತಾಗವಲ್ಲ.
ಮಗ ಮಗ, ಹಂಗ ಹೋಗ್ಬೇಡ ಕಣವ. ನೀರ್ ಹತ್ಲಿ ನೀರು ತಳ್ಕೊಂಟದದು. ಅದ್ಯಾವ ಗಾಚಾರ. ಆಮೇಲೆ ಮೀನ್ ತಿನ್ನಕಂತ ಬಂದ್ಬಿಟ್ಟು ಇನ್ನೊಂದು ಮಾಡ್ಕೊಂಡವು. ಆಮೇಲೆ ನೀನ್ ಬೇರೆ ಬರಲ್ಲ ಅಂದಿದ್ದೆ, ನಾನು ಬೇರೆ ಕರ್ಕ ಬಂದ್ಬಿಟ್ಟಿನಿ. ಬೈತೆಗೆ ಇಡಲಿ, ಸಿಕ್ಕರು ಸಿಕ್ಲಿ, ಸಿಗ್ತಾರಿಲ್ಲ. ಅಲ್ಲೆಲ್ಲ ಏನು ಬಿದ್ದು ಕೆಡ್ದು ಹಿಡ್ಕೊತಿದ್ರಲ್ಲ, ಅದಕ್ಕೆ ಇಲ್ಲಿ ಬಂದೆ. ಎಲ್ಲ ಓಡ್ತಾ ಕೂತಾವಲ್ಲ, ಓಡ್ತಾವ.
ಅಕ್ಕ, ಒಂದ್ ನಾರೆ ಹಿಡ್ಕೊಂಡು ಹೋದ್ ಹಂಗೆ ಹೋಗತ್ತದ? ಹಿಡ್ಕೊಳಕ್ ತಾಳು ಒಂದ್ ಎರಡ್ ನಾರೆ. ಅಯ್ಯೋ, ಮೀನ್ಗಳು ನೋಡಕ ಚಂದ ಉಳ್ಳಿ ಮೀನಾ. ಅಯ್ಯೋ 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 ಅಯ್ಯೋ, ಓ, ಯಾರು ಸಿಕ್ಬಿಡ್ರು ಸಾಕನಕ, ಹುಳಿ ಮರಕಳಕಾಯ್ತದೆ. ಹಾ.
ಅಯ್ಯೋ, ಎಲ್ಲ ಅಲ್ಲವೇ ಕಣಪ್ಪ. ನನಗಂತೂ ನೀರೊಳಗೆ ಹೋಗಿ ಹತ್ರಕ್ಕೆ ಹಾಕ. ಲಕ್ಷ್ಮಕ್ಕ, ಬಾ ಆಯ್ತಗೆ, ಬಾ ಲಕ್ಷ್ಮಕ್ಕ. ಅಯ್ಯೋ, ಹಂಗೆ ಹೋಗ್ಬೇಡ, ಬಾ ಇಲ್ಲಿ ಲಕ್ಷ್ಮಕ್ಕ, ಬಾ. ನೀರು ಹತ್ಲೆ ನೀರು ಜಾಸ್ತಿ. ಆಮೇಲೆ ನಮ್ಮ ಗ್ರಾಚಾರಕ್ಕೆ ಬೇಡ. ಬಕ್ಕ ಬಕ್ಕ ಇಲ್ದರ ಇಲ್ಲಿ ಪಕ್ಕ ಬೇಕಾದ್ರೆ ಅಲ್ಲಿ ಮೇಲೆ ಸೊಸ್ಲು ಇಟ್ಕೊಂಡು ಹೋಗೋದ.
ಸುಮ್ಕಿರವ, ಬರೋದ್ ಬಂದಿವಿ, ಹಂಗೆ ಹೋಗತ್ತದ? ಬರೋದ್ ಬಂದ್ಬಿಟ್ಟಿವಿ, ಹಿಡ್ಕೊಂಡು ಹೋಗದ ತಾಳು. ಅಯ್ಯೋ, ಮೀನಂತೂ ಒಸಿಲ್ವಲ್ಲೋ, ಒಸಿದ್ದವ. ಅಯ್ಯೋ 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 ಅಯ್ಯೋ, ಏನಾರಿ ಮೀನಿದಾವಪ್ಪ ಎಲ್ಲವ ಅರೆ ನೀರಿಗೆ ಓಡ್ತಾ ಕೂತವಲ್ಲ. ಹಾ.
ಬಾ ಬಾ, ಯಾಕ ಕಣಿತಾವ ಹಾಳದಕ್ಕೆ ಹೋಗ್ಬೇಡ ಬವ್ವ, ಬಾ. ಅಯ್ಯೋ, ಬಾ. ಮೀನಿನ ಮೇಲೆ ಆಸೆ ಮಾಡ್ಕೊಂಡ ಮೇಲೆ ಅದು ಯಾವ ಗ್ರಾಚಾರವ? ಹಾ, ಅದು ಯಾವ ಗ್ರಾಚಾರ?
ಇಲ್ಲಕ್ಕ, ಸುಮ್ಕಿರಕ, ಬರೋದ್ ಬಂದಿವಿ, ಒಂದೇ ಹಿಡ್ಕೊಂಡರೆ ಹೋಗೋದಂತ ಅಷ್ಟೇ ಕತೆ, ಇನ್ನೇನು ಇಲ್ಲ. ಅದು ಹೆಂಗ್ ಹೋಗೋದು ಬರೀ ಕೈಲಿ? ನಾನ್ ಬರೀ ಕೈಲಿ ಹಂಗೆ ಹೋಗೋದು? ನಾನ್ ಬಿಟ್ಟು ಸೊಸೆಗೆ ಖಾರ ಹಚ್ಕೊಳ್ಳಿ ಅಂತ ಅನ್ಬಿಟ್ಟಿವಿ. ಅವ್ರು ಕುದಿಸ್ತಾ ಇರ್ತಾರೆ ಹುಳಿಯ. ನಾನೇ ಹೇಳ್ಬಿಟ್ಟು ಹಂಗೆ ಹುಳಿಗಿಳಿ ಹಾಕೊಂಡು ಕುದಿಸ್ತಾ ಇರಿ, ನಾನು ಬಂದು ಅಲ್ಲೇ ಉಚ್ಕೊಂಡು ಅಚ್ಕಟ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟಿವಿ. ನಾನು ಸೊಸೆ ಬೇರೆ ಕಾಯ್ಕೊಂಡು ಕೂತಿರ್ತಾರೆ, ಅದಕ್ಕೆ ಒಂದು ಎರಡು ಹಿಡ್ಕೊಳ್ಳೋದಂತ.
ನೀ ಹಂಗಾದ್ರೆ ಬಾ, ಆ ಕಡೆ ಎಲ್ಲವ ಏನು ಎಲ್ಲ ಹಿಡಿತಾರ ಕತೆ, ಅಲ್ಲೋಗಿ ಹಿಡ್ಕೊಳ್ಳೋದ. ಇದನ್ನ ನಾನು ಆ ಕಡೆ ಹಿಡಿ ಅಟ್ಟಿತೀನಿ ಕಣ್ಮಗ, ನೀನು ಮೆತ್ತಗೆ ಹಿಡ್ಕೊಂಡು ಇದ್ರೊಳಗೆ ಮಗ.
ಅಕ್ಕ, ಬೇಡ, ನೀನ್ ಬೇಡ ಕಣವ, ವಯಸ್ಸಾಗದೆ, ಬೇಡ. ಸುಮ್ಕಿರ ಮೇಲೆ ಬಿದ್ದು ಇದು ಮಾಡ್ಬಿಟ್ಟಿ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಚೆನ್ನಾಗಿದಾವ ಮೀನು, ಏನ್ ಪಣ ಪಣ ಅಂತವಲ್ಲ, ಪಣ ಪಣ ಅಂತವ. ಅಲ್ಲ, ಏನ್ ಸಮುದ್ರ ಮುದ್ರ ತಪ್ಪು ಕಿಪ್ಪಿಸ್ಕೊಂಡು ಬಂದ್ಬಿಟ್ರ ಸಮುದ್ರದಿಂದ ಈ ಮೀನುಗಳು. ಇದು ಬಾಲಗಳೆಲ್ಲ ನೋಡಿದ್ರೆ ಸಮುದ್ರ ಮೀನಂಗೆ ಆಗ್ಬೇಕತ್ತೆ. ಹುಸಿ ಚೆನ್ನಾಗಿದಾವ ಮೀನು. ಅಯ್ಯೋ ಅಯ್ಯೋ, ಹುಳಿಗೆ ಹಾಕ್ಬಿಟ್ರೆ ಏನು ಈ ಮಳೆಗೆ ಹೊತ್ಕುವೆ ಸೊರದು ಬಿಟ್ರೆ ಹಂಗೆ ಭಾರಿ ಚೆನ್ನಾಗಿರ್ತದೆ. ಹಂಗೆ ಹಿಂಗಿರಕ್ಕಿಲ್ಲ, ಮಸ್ತಾಗಿರ್ತದೆ.
ಯಾಕ ಬಾ ಹಂಗತೆ, ಸಮುದ್ರದಿಂದ ತಪ್ಪಿಸ್ಕೊತ ಸಮುದ್ರದಿಂದ. ಅದೇ ಕನಕ, ಹೊಳೆಲಿ ಹೋಗೋ ಮೀನು ನೀರು ಹತ್ತಾಗಿತ್ತಾಗ ಹೋಯ್ತದಲ್ಲ, ಆ ಮೀನು ಹೆಂಗೆ ದಿಕ್ಕಪಲ ಆಯ್ತಾವ ಕತ್ತಕೋ. ಅಲ್ಲಿಂದ ಕಟ್ಟೆಯಿಂದ ಬರ್ತಾವ ಕತೆ, ಬಿಸಿನಳ್ಳಿ ಕಟ್ಟೆಯಿಂದ.
ಆ ನಮ್ ಕಟ್ಟೆಯಿಂದ? ಅಯ್ಯೋ ಅಯ್ಯೋ, ನಮ್ ಬೀಚ್ನಳ್ಳಿ ಕಟ್ಟೆಯಿಂದ ಅತ್ತಗೆ ತಗೋಯ್ತೇವೆ. ಇಲ್ಲಿಗೆ ಬಂದವ, ನಮ್ಮೂರ್ದಿಕ್ಕೆ ಬಂದವ. ಅತ್ತ ಎಲ್ಲ ಬೇಕಾದಷ್ಟು ಕಟ್ಟೆಗಳು ಕವಲೆಗಳೆಲ್ಲ ಅವೆ, ಅತ್ತಾಗೆಲ್ಲ ಹೋಯ್ತವೆ, ಅದಕ್ಕೆ ಇಲ್ಲಿಗೆ ಬಂದವ.
ಅಯ್ಯವ್ವ, ಎಲ್ಲರೇ ಬರಲಿ, ಇಲ್ಲಿ ಹಾಳ ಅಂತಾರೆ, ಜನಗಳು ಬರೋಕೆ ಭಯ ಪಡ್ತಾರೆ. ಬವ್ವ, ಅತ್ತಗರೆ ಹೋಗೋದು.
ಅಕ್ಕ, ಇವತ್ತು ಮೀನು ಇಟ್ಕೊಳ್ದಾನೆ ನಾನು ಮಾತ್ರ ಮನೆ ಕಾಲೇ ಹಾಕಿಲ್ಲ. ನಾನು ಮೀನು ಆಸೆ ಮಾಡಿಕ್ಕಿಲ್ಲ. ಈ ಮೀನುಗಳು ನೋಡಿದ್ಮೇಲೆ ಹಿಡಿನೇ ಬೇಕಲ್ಲ, ಹಿಡಿನೇ ಬೇಕಲ್ಲ ಅನ್ಸ್ತು.
ಏ ಬೇಡ ಬವ್ವ, ಉಣ್ಣು ಮುಂದರ ಒಂದು ಸಮಯಕ್ಕೆ.
ಕಿರಕ, ನೀನ್ ಯಾಕಂಗ ಆತ್ರಪಟ್ಟಿ? ಸುಮ್ಕಿರು, ಹಿಡ್ಕೊಳ್ಳದ. ನೀನು ತಿರ್ತಲೆ ನಿಂತ್ಕೊ, ನಾನು ಹಿಡ್ಕೊತೀನಿ. ಲೇ ಕೆಪಿ, ಬಾಯ್ಲಿದಾಗ ಹಿಡ್ಕೊ.
ಅಕ್ಕ, ನಿನ್ಗೆ ಧೈರ್ಯ ಕನಕ, ಇಷ್ಟು ವಯಸ್ಸಾಗದೆ ನನಗೆ ಯಾಕೋ ಕಣೆ ಎದುರುಕೆ ಕನಕ. ನಿನ್ಗೆ ಒಂಚೂರು ಧೈರ್ಯ ಮಾತ್ರ. ಯಾಕಡೆ ನನಗೆ ಒಂಥರ ಎದುರು ಬಂದಂಗೆ ಆಯ್ತದೆ, ಅದಕ್ಕೆ ನಾನು ಇಲ್ಲೇ ನಿಂತೀನಿ ಕನಕ.
ಅಲ್ಲ, ಬಾಯಿ ತೆಗೆದ್ರೆ ಬರೋಲ್ಲಲ್ಲ. ಇರೋ ಮೀನು ತಾನೇ ತಿಳ್ಕೊಂಡೋದ್ರೆ ನೋಡು, ನಾನು ಒಬ್ಳೆ ಬಂದು ಹಿಡ್ಕೊಂಡೋಗ್ಬೇಕಾಯ್ತು. ಮಸ್ತಾಗ ಮೀನು ಬೇಡ ಬೇಡ ಅಂತಿದ್ದವಳು. ಮೀನು ನೋಡಿದ ತಕ್ಷಣ ಏನು ನೀರೊಳಗೆ ಇಳಿತಾ ಕೂತವಳಲ್ಲ, ಏನು ಮಾಡೋದೀಗ? ನೀರು ಇಳಿಯಕ್ಕೆ ನನಗೆ ಭಯ. ನೀರ ಮೀನ ತಾನೇ ಹಿಡ್ಕೊಂಡಂತಂದ್ರೆ ನನಗೇನು ಕೊಟ್ಟಳು?
ನೀನಲ್ಲಿ ಕುತ್ಕೊಬಿಡು, ನಾನು ಇರೋ ಮೀನಲ್ಲಿ ಹಿಡ್ಕೊಂಡು ನೀನು ಒಂದೆರಡು ಕೊಟ್ಟನಂತೆ.
ಬವ್ವ ಬೇಡ ಬೇಡ ಬಾ.
ಕ್ಲಿಂಗ್ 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 ಕ್ಲಿಂಗ್.
ಯಾರ ಫೋನ್ ಮಾಡ್ತಾರೆ ನೋಡವ.
ಯಾವ ಕಂಡಲ್ಲ ಈಗಲೇ ಮಾಡ್ಬೇಕಾ? ಯಾರಪ್ಪ?
ನಾನು ಕಣವ, ಕುಳ್ಳ ಮಾತಾಡ್ತಿರೋದು.
ಕುಳ ಏನ್ಲ? ಏನು?
ಎಲ್ಲಿದೀಯವ ನೀನು?
ಅದೇ ಕಣಪ್ಪ, ಒಳಗೆ ಬಂದೀನಿ.
ಬುದ್ಧಿ ಇರ್ತದವ ನಿಂಗೆ ಬುದ್ಧಿ? ಒಳ್ಳೆ ಏನ್ ಮಾಡಕ್ ಹೋಗಿದೀಯವ ನಿನ್ಗೆ ನೀನು? ಏ ಬಂದು ಸರ್ ಇದೀಗ.
ಏ ಹಂಗೆಲ್ಲ ಕಲ್ಲ, ನಾನು ಒಬ್ಳೆ ಬಂದಿಲ್ಲ ಕಲ್ಲ, ಮಲ್ಲಮ್ಮ ಕೆಂಪಿ ಎಲ್ಲ ಬಂದಿವಿ ಕಣಪ್ಪ. ಊರವರೆಲ್ಲ ಮೀನ್ ಹಿಡಿತಿದ್ರ, ಅದಕ್ಕೆ ಒಂದೆರಡು ಮೀನ್ ಹಿಡ್ಕೊಂಡು ಹೋದ ಹುಳಿಗಾರೆ ಆಗ್ಲಿ ಅನ್ಬಿಟ್ಟು ಅಲ್ಲಿ ಬಂದೆ ಕಲ್ಲ. ಯಾರ ಹೇಳ್ದವ್ರು ನಿಮ್ಗೆ?
ಅಲ್ಲ ಕಣವ, ಬುದ್ಧಿ ಇರ್ತದವ ನಿಂಗೆ ಬುದ್ಧಿ ಒಂದ್ ಚೂರರೆಯ? ಮಳೆ ಜಾಸ್ತಿಯಾಗಿ ನೀರೆಲ್ಲ ಬರ್ತದೆ ಅಂತ ಎಲ್ಲ ಕುಂದಾಡ್ತಾ ಕೂತವ್ರೆ. ಆ ಎತ್ತಾಗ ಬಿಡ್ದಂಗೆ ಸೇತುವೆಗಳೆಲ್ಲ ತುಂಬ್ಕೊಂಡು ಕೂತವೆ. ಯಾವ ಮೀನು ಹಿಡಿಯಕ್ ಹೋಗಿದ್ಯವ? ಏ ಅವ್ವ, ಬಾ, ಬಾಯ್ ಮುಚ್ಕೊಂಡು ಮನೆಗೆ. ನೀನು ಎಲ್ಲಿದ್ದೀನಿ? ನಾ ಕುಡ್ತಾ ತಗೊಂತೀನಿ.
ಏ ಬರ್ತೀನಿ ಕಣಪ್ಪ, ಅದು ಯಾರ ಹೇಳ್ದವ್ರು ನಿಮ್ಗೆ?
ಹೇಳಿದ್ರು ಮನೆಗೆ ಬಂದೆ, ಅದಕ್ಕೆ ಕೇಳಿದ್ಕಂಗೆ ಅಂದ್ರು, ಮೀನ್ ಹೆಸರು ಮಾಡ್ತಾವಿ, ಕಾರಡಿಸ್ತಾವಿ, ಅತ್ತೆ ಮೀನು ಹಿಡ್ಕೊಬರಕ್ ಹೋಗೋದಿ ಅಂದ್ರು. ಅದಕ್ಕೆ ಕತೆ ಬಾ ಇಲ್ಲಿ ನೀನು ಇಲ್ಲಿ.
ಕಿರಪ್ಪ, ಒಂಚೂರು ಹುಳಿಗಾರೆ ಆಗ್ಲಿ.
ಬಾಯ್ ಮುಚ್ಕ ಬವ್ವ, ಎಂತ ಉಳಿಗಾರೆ, ನಾನು ಹಿಡ್ಕೊಂಬಂದಿನ ಕತೆ. ನಿನ್ಗೆ ಹೇಳಿದ್ರವ ನಿನ್ಗೆ ಫೋನ್ ಮಾಡ್ಬೇಕು ತಾನೆ ನೀನು, ನಿಂಗೆ ಮೀನು ಹಿಡಿಯಕ್ಕೆ ಹೋಯ್ತಾನೆ ಅಂತ. ಓ ದೊಡ್ಡ ಹಿಡ್ದು ಮಂಟಕಂಗೆ ಹೋಗಿದ್ದಿಲ್ಲವ ನೀನು? ಏ ಗದ್ದೆ ತಾವು, ಅದೇ ನಾವು ಒಳ್ಳೆ ನೀರು ಗದ್ದೆ ಕತ್ಕೊಂಡು ಒಂದು ನಾಲ್ಕೈದು ಮೀನು ಸಿಕ್ಕವೆ ತಪ್ಪ ತಪ್ಪವು, ಒಂದು ನಾಲ್ಕು 2-3 ಕೆಜಿ ಮೀನು. ಬಾ, ಅದಕ್ಕೆ ನಾ ತಗೊಂಬಂದಿನ ಕತೆ. ನೀನು ಯಾಕೆ ಹೋಗಿದೀಯೆ? ಏ ಯಾಕವ ಹಿಂಗಡಿ ನೀರು ಜಾಸ್ತಿ ಆದದ ಬೋವ? ಯಾರವ ನಿಂಗೆ ಹೇಳಿದ್ರು ನಿನ್ಗೆ? ಓಕೆ, ಹಾಂ, ಯಾರವ ಬಂದ್ರು ಸರ್ ಐತಿಗ ನಾ ಸುಮ್ಮನೆ ಹಾಕಿಲ್ಲ. ಓ ದಿಲ್ದಿರಂಗೆ ಆಡ್ತಿದ್ದಿಲ್ಲವ ನೀನು? ನೀನೇ ಕಂಡಿಲ್ವವ? ನಾನು ತಕಬ ತಕಬತ್ತಿಲ್ವಾ? ಇನ್ನೊಂದ್ಸಲ ಹೋದಿದ್ರಂತೆ ನಿನ್ನ ಮಳೆ ನಿಂತೋಗಂಟ ಒಳಗಡೆ ಕಾಲಾಕ್ಬಿಟ್ರು ನಿನ್ನ. ಎಲ್ಲ ತಾವು ಸ್ಕೂಲ್ಗಳು ಎಲ್ಲ ತಾವು ರಜೆ ಕೊಟ್ಕೊಂಡು ಕೂತಾರೆ ಮಳೆ ಹಿಡ್ಕೊಂಡು. ಓ ಏನೋ ಒಂಚೂರು ಗೊತ್ತಾಗಿಲ್ವವ ನಿನ್ಗೆ? ಅದು ಹೆಂಗ ಹೋದೆ ನೀನು? ಅಲ್ಲ, ಅದಕ್ಕೆ ಬುದ್ಧಿ ಇಲ್ವವ? ಅದು ಹೆಂಗ ಕಳ್ಸೂರು ನಿನ್ನ? ಹಾಂ, ಅದಕ್ಕೆ ಬುದ್ಧಿ ಇಲ್ವವ? ಬತ್ತೀಯ ಇಲ್ವವ ನೀನು?
ಅಯ್ಯೋ ಬತ್ತಿ ಕತ್ ಬಿಡು. ಅದೇ ಕಂಗಡಿಯೇ ನನ್ನ ಸಣ್ಣ ಇಲ್ಲ, ನಂಗೆ ಗೊತ್ತಾಯ್ತಿಲ್ವಾ ನೀರ್ ಬರೋದಿಲ್ದಿರೋದು ದೊಡ್ಡ ಕಡಿನಲ್ಲಿ ಇವನಿಕಲ. ಅತ್ತಗೆ ಮೀನು ಒಸಿ ಚೆನ್ನಾಗಿಲ್ಲ ಕಣಪ್ಪ, ಒಸಿ ಚೆನ್ನಾಗಿಲ್ಲ. ನೋಡಿದ್ರೆ ಬಾಯಿ ನೀರು ಬರ್ತಕಲ್ಲ, ಮಸ್ತಾಗಿ ಇವಾವೆ. ನಾನು ಮತ್ತೆ ಮಲ್ಲಮ್ಮ ಕೆಂಪಿ ಎಲ್ಲವ ಕುಕ್ಕೆಗಳು ತಗ ಬಂದೀವಿ ಕಣಪ್ಪ. ಹ್ಞೂ, ಕುಕ್ಕೆಗಳು ತಗ ಬಂದೀವಿ. ಒಂದೆರಡು ಹಿಡ್ಕೊಳ್ಳೋದಂದ್ರೆ ನೀನ್ ದಾರಿನೇ ಕೊಡೋಲ್ವಲ್ಲ ನೀನು? ಹಿಂಗ ನೀನ್ ಬುದ್ಧಿ ಕಲಿಯೋದು. ಬತ್ತಿ ಬಿಡು ಅಂದ್ರೆ ಎಷ್ಟು ಹೇಳಿದ್ರು ಕೇಳ್ತಿಲ್ವಲ್ಲ, ಅದೇ ಹಿಂಗಟ ಮಾಡ್ತಿದೀಯೇ? ಬತ್ತಿ ಬಿಡು.
ಇಲ್ಲಿ ಮಲಮ್ಮನ ಫೋನ ಕೊಡವಿಲ್ಲಿ.
ಏ ನನ್ ಮಗ ನಿನ್ ಜೊತೆ ಮಾತಾಡ್ಬೇಕತ್ತೆ ಕಣಕ್ಕೆ.
ಬಾ, ಒಂದ್ ನಾಲ್ಕೈದು ಮೀನವೇ ಹಿಡ್ಕ ಬತ್ತಿ ಸುಮ್ಕಿರು.
ನಾನೇ ಹಿಡ್ಕೊ ಬಂದಿನಿ ಬಮ್ಮ, ನಿಮ್ಗೂ ಹೆಸರು ಕೊಟ್ಟವಂತೆ, ಅವ್ನು ಕರ್ಕಬ.
ಅಯ್ಯೋ, ಹಿಡ್ಕೊಳ್ಳೋದಂತಿಲ್ಲ ಕಣಪ್ಪ. ಅವ್ರಿಗೇನೋ ಹೆಸರು ಕೊಡ್ತಾರೆ, ನನ್ಗೇನ್ ಮಾಡಿಯಪ್ಪ ಕುಳ್ಳ?
ನೀವು ಬನ್ನಿ, ನಮ್ಮನೆ ಊಟ ಮಾಡಿರಂತೆ. ಮೊದಲು ಅವ್ನು ಕರ್ಕೊ ಬನ್ನಿ. ನೀರು ಮಳೆ ಜಾಸ್ತಿ ಆಗ್ಬಿಟ್ಟು ಮೇಲಿಂದ ಜಾಸ್ತಿ ನೀರು ಬರ್ತದಂತೆ. ಅದಕ್ಕೆ ಎಲ್ಲ ಏನು ನೀರು ಜಾಸ್ತಿ ಐತೆ, ನೀರು ಜಾಸ್ತಿ ಐತೆ, ದೂರ ದೂರ ಹೋಗ್ಬೇಕು ಅಂತ ಅಂದ್ರೆ ನೀವು ಒಳೆ ದಂಡೆ ನಿಂತಿದ್ರಲ್ಲ, ಗೊತ್ತಾಯ್ತಿಲ್ವ ನಿಮಗೆ ಒಂಚೂರುವೆ?
ನಡಿಯವ್ವ ಲಕ್ಷ್ಮಿ, ನಿನ್ನ ಮಗನೂ ಹೇಳೋದು ಒಳ್ಳೇದೆಯಾ. ನಮ್ದು ಯಾವ ಗ್ರಾಚಾರ? ಅಯ್ಯೋ, ಮೊನ್ನೆ ಕಣೆ ಅದು ಯಾವ್ದೋ ಕಣೆ ಮೊಬೈಲಲ್ಲಿ ನೋಡ್ದೆ ಕಣಪ್ಪ, ಅವ್ರು ದೊಡ್ಡವ್ರು ಬರೋರು ಮಧ್ಯೆ ಹೋಗಿ ನಿಂತಿದ್ರ ಫೋಟೋ ಹೊಡ್ಕೊಳಕ್ಕೆ ಅಂತ ನಿಂತಿದವ್ರನ್ನ ಹತ್ತಿಂದ ಬಂದಿದ್ದ ನೀರು ತಳ್ಕೊಂಡು ಕಡ್ದೋಯ್ತು. ಹ್ಞೂ, ಮನೆ ಜನ ಎಲ್ಲ ಹೋಗ್ಬಿಟ್ರು. ಅಯ್ಯೋ, ಈಗ ನೆನ್ಸ್ಕೊಂಡ್ರೆ ಹೆದರಿಕೆ ಆಯ್ತದೆ. ಅಯ್ಯೋ ಬೇಡ ಬಾ ಲಕ್ಷ್ಮಿ, ಬಾ ಅಕ್ಕ. ಅಕ್ಕ ನಡಿ, ಮೀನು ಇಲ್ದಾರ ಸಿಕ್ಕಿಲ್ಲ. ಈಗ ನೆನ್ಸ್ಕೊಂಡ್ರೆ ಹೆದರಿಕೆ ಆಯ್ತದೆ. ನಾನು ನೋಡು ಮೀನಾಗೆ ಬಂದು ನಿಂತೀವಲ್ಲ.
ಸರಿ ಬಿಡಪ್ಪ, ಬತ್ತೀವಿ ಬಿಡಪ್ಪ.
ಸರಿ ಪಟ್ಟಂತಪ್ಪ.
ನೋಡು, ಬಂದು ಮೀನು ಹಿಡಿನಿಲ್ಲ, ಏನು ಹಿಡಿನಿಲ್ಲ.
ಮಗ ಅಂದ್ರೆ ಇಂಥ ಮಗ ಇಲ್ಲದ ಮೇಲೆ ಏನ? ನಮ್ಮ ಮನೇಲವೆ ಅತ್ತೆ ಮುಂಡವು ತಂದಾಕು ಸಾಕು ತಿಂದಾಕ್ತೀನಿ ಅಂತವೆ. ನೋಡು ಎಂತ ಮಗ ಉಟ್ಕೊಂಡಿದ್ದಾನು, ಅವ್ನಿಗೆ ಏನಾರ ಆಯ್ತದಲ್ಲ ಅಂದ್ಬಿಟ್ಟು ಫೋನ್ ಮಾಡೋನಲ್ಲ. ಇಷ್ಟು ಇಲ್ದಿದ ಮೇಲೆ ಏನು ಮಕ್ಕಳು ಅನ್ಸ್ಕೊಂಡವ್ರು? ಹಾಂ, ಇಷ್ಟು ಇಲ್ದಿದ ಮೇಲೆ ಏನು ಇದ್ರೆ ಇಂಥ ಮಕ್ಳು ಇರಬೇಕು. ಮೂರ ನಾಲ್ಕ ಎತ್ಕೊಂಡು ಕುತ್ಕೊಂಡಾರ ಚಿಂದಂತೆ ಒಂದು ಮಕ್ಳಿದ್ರು ಸಾಕು. ನೋಡು, ಅವ್ವನ್ ಕಂಡ್ರೆ ಬಿದ್ದು ಸಾಯ್ತಾನಲ್ಲ, ಈಗ ಹಂಗೆ ಬಿದ್ದು ಸಾಯ್ತಾನೆ. ಇರ್ತೀವಿ ಅಂದ್ಮೇಲೆ ಹಿಂಗೆ ಹೆಂಗಾಡನೋ ಏನೋ ನಿನ್ನ ಮಗ.
ನನ್ನ ಮಗ ಚಿನ್ನನು ಒಂದೇ, ನನ್ನ ಮಗನು ಒಂದೇ. ನನ್ನ ಮಗ ಯಾರೋ ಮೂರು ಜನ ಮಕ್ಕಳಲ್ಲಿ ಯಾವ ಮಕ್ಕಳು ಹಂಗ ಆಡಲ್ಲ. ನನ್ ಕಂಡ್ರೆ ಜೀವ ಬಿಡ್ತವೆ. ಜೀವ ಬಿಡ್ತವೆ. ಅಯ್ಯೋ, ಕಂಡವ್ರು ಹೆಣ್ಮಕ್ಳು ತಂದೀವಿ, ಅವರು ನನ್ನ ಮಕ್ಳಂಗೆ ಇರು ಅನ್ನಕ್ಕಾಗದ, ಅವ್ರಂಗಿರ್ತಾರೆ ಮಾತ್ರ. ನನ್ನ ಮಗ ದೇವ್ರು ಒಂದೇ, ಇವನು ಒಂದೇ ಕಣಕ.
ಲೇ ಬಿಡು, ಏನಾರೇ ಆಗಲಿ ನಿನ್ನ ಮಗನೇ ಮೀನು ಇಟ್ಕೊಂಡ್ ಬಂದಿದ್ರಂತೆ, ಬೇಜಾರು ಮಾಡ್ಕೊಬಿಡಕಲೆ. ಇವತ್ತು ನಾನುವೇ ನಿಮ್ಮಲ್ಲಿ ಮೀನು ಹೆಸರು ಉಣ್ಕೊಬಿಡ್ತೀನಿ.
ನಡಿಯಕ್ಕ ಉಣ್ಣುವಂತೆ. ಅಯ್ಯೋ, ನಮ್ಮ ಮನೇಲಿ ಬೋಸನಿ ಕಿತ್ಕೊಂಡಿಯಾ? ನಡಿ, ನಿಮ್ಮ ಮನೆ ಜೊತೆ ಹೋಗ್ಬೇಡ, ನಮ್ಮ ಮನೆ ಜೊತೆ. ಲೇ ಕೆಂಪಿ, ನಡ್ಲೆ ಮನೇಲಿ. ಮಲಮ್ಮ ನಿನ್ನುವೆ ನಮ್ಮ ಮನೇಲಿ ಮೀನ್ ಹೆಸರು ಮಾಡ್ತೀವಿ, ಉಣ್ಕೊಂಡು ತಿನ್ಕೊಂಡು ಇದ್ ಬಿಡ್ಬೇಕಾದ್ರೆ ಬೋತಾರತೆ ಹೋಗ್ರಿ.
ಹೆಂಗ ಅಂತಿದಾರಕ್ಕ, ಸಾಕು ಕತೆ ನಡಿ, ಬಲೆ ಹೋಗದ ಬೇಡ ನಮ್ಗೆ ಆಚಾರಕ್ಕೆ ಯಾಕೋ.
ಮುಂದುವರಿಯುವುದು.
ನೋಡ್ರಪ್ಪ, ಮೀನ್ ಹಿಡಿಯೋದಕ್ಕೆ ಬಂದ್ವಾ? ಏನು ಮೀನು ಅಂತ ಚಂದ ಕವೆ ಕಣ್ರಪ್ಪ, ಸಿಗೋಲ್ಲ. ಏನ್ ದಪ್ಪ ದಪ್ಪಕ್ಕೆ ನೀರು ಜಾಸ್ತಿ ಆಗ್ಬಿಟ್ಟು ಕರ್ಕೊ ಕರ್ಕೊ ಹೋಯ್ತಾ ಕೂತಾವ ಕಣ್ರಪ್ಪ. ಮೀನ್ ಹಿಡಿಯೋದ ಬಂದ, ಅದಕ್ಕೆ ಕುಳ್ಳ ನಮ್ಮ ಗದ್ದೆಗೆ ನೀರು ಜಾಸ್ತಿ ಆಗ್ಬಿಟ್ಟು ಗದ್ದೆ ಒಳಗಿದ್ವಂತೆ 1-4 ಕೆಜಿ ಮೀನು. ಅದಕ್ಕೆ ಹೋಯ್ತೀನಿ, ಮೀನ್ ಹೆಸರು ಮಾಡ್ತೀನಿ. ಅಯ್ಯಯ್ಯೋ, ಮೀನ್ ಹೆಸರು ನೆನ್ಸ್ಕೊಂಡ್ರೆ ಒಂಥರ ಬಾಯಿ ಬರ್ತಾ ಕಣ್ರಪ್ಪ ನನಗೆ, ಬಾಯಿ ಬರ್ತಾ. ಮೀನ್ ಹೆಸರು ಹುಳು ಹುಳು ಮೀನ್ ಹೆಸರು ಮಾಡಿ ಅಚ್ಚುಕಟ್ಟಾಗಿ ಹಿಟ್ಟು ಮಾಡ್ಕೊಂಡು ಪಕ್ಕದ ಒಂದು ತಟ್ಟೆ ಮಡಿಕೊಂಡು, ಯಾಕೆ ಹೇಳಿ ಪಕ್ಕದ ತಟ್ಟೆ? ಅದೇ ಕಣಪ್ಪ, ಮುಳ್ಳಿಗೆ ಮೀನಿನ ಮುಳ್ಳು ತೆಗ್ದು ತೆಗ್ದಿಡಕ್ಕೆ ಮಡಿಕೊಂಡು ಕುತ್ಕೊಬಿಟ್ರೆ ಅರ್ಧ ಗಂಟೆ ಒಂದು ಗಂಟೆ ಆಯ್ತದೆ ಊಟ ಮಾಡ್ಕೊಂಡು ಎದ್ದೇಳೋದು. ತಡ ಬಡ್ ಮಾತ್ರ ಹೇಳಕ್ಕಾಗಿಲ್ಲ ಕಣ್ರಪ್ಪ. ಮೀನ್ ಹೆಸರು ಅಂದ್ರೆ ತಳಾರ್ಕು ಊಟ ಮಾಡಬೇಕು. ಮೀನೆಲ್ಲ ಮುಳ್ಳ ನೋಡಿ ಮಟ್ಟಿ ಆ ಉಣ್ಣಗಂಟ, ಆಮೇಲೆ ಮೀನೊಂದು ಕಣ್ಣದೆಲ್ಲ ಒಸಿ ಚಂದಲ್ಲ ಕಣ್ರಪ್ಪ. ನನಗಂತೂ ಮೀನಿನ ಕಣ್ಣಂದ್ರೆ ಒಸಿ ಇಷ್ಟ ಅಲ್ಲ, ನಾನು ತಿಂತಾನೇ ಇರ್ತೀನಿ ಕಣ್ರಪ್ಪ. ಏನಂದಿರಿ? ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಹೇಳಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.